Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಸುಮಾರು ದಿನಗಳ ಹಿಂದಿನ ವಿಡಿಯೋ. ಜಾಯ್ಲುಕಾಸ್ಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಒಂದು ಜಾಯ್ಲುಕಾಸಲ್ಲಿ ಒಂದು ಸ್ಕೀಮ್ ಹಾಕಿದ್ರಲ್ಲ, ಅದು ಟೆನ್ ಮಂತ್ಸ್ ಕಂಪ್ಲೀಟ್ ಆಗಿತ್ತು. ಅದಕ್ಕೋಸ್ಕರ ಪರ್ಚೇಸ್ಗೆ ಅಂತೇಳಿ ಹೊರಟಿದ್ದೀವಿ.
ಇಲ್ಲಿ ನೋಡಿ, ಇಲ್ಲಿ ಬಾ, ಇಲ್ಲಿ ವಿಹಾನ, ಇಲ್ಲಿ ಇಲ್ಲಿ ವಿಹಾನ, ಅಲ್ಲಿ ಅಲ್ಲಿ ಕೂತಬ, ಸೋಫಾ ಮೇಲೆ ಕೂತಬ, ಅಲ್ಲಿ ಸೋಫಾ ಮೇಲೆ ಬರ್ತಾರೆ ಬಾ, ಬರ್ತಾರೆ ಬಾ, ಸೋಫಾ ಮೇಲೆ ಕೂತ ಬಾ ಇಲ್ಲಿ.
ಇನ್ನು ಸುಮಾರು ಹೊತ್ತಾಯ್ತಲ್ಲ, ಅವಳಿಗೂ ಕೂಡ ಬೇಜಾರು ಬಂತು ಅನಿಸಿತ್ತು, ಅದಕ್ಕೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇವಾಗ ಅದು ಇದು ತೋರಿಸಿ ಬಲೂನೆಲ್ಲ ಕೊಟ್ಟು, ಆಮೇಲೆ ಜಾಯ್ಲುಕಾಸ್ ಅವರು ಅಲ್ಲಿ ಸ್ಟಾಫ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಮಾತಾಡಿಸಿ ಏನೋ ಸಮಾಧಾನ ಮಾಡಿದ್ವಿ.
ಫ್ರೆಂಡ್ಸ್, ನನ್ನ ಗೋಲ್ಡ್ ಕಲೆಕ್ಷನ್ಗೆ ಏನೇನು ಹೊಸದಾಗಿ ಆ್ಯಡ್ ಆಗಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹೊಸದಾಗಿ ಪರ್ಚೇಸ್ ಮಾಡಿದ್ದೀನಿ. ಮತ್ತು ಐಟಮ್ ಮಾತ್ರ ನಾವು ಪರ್ಚೇಸ್ ಮಾಡೋದಕ್ಕೆ ಅಂತ ಹೋಗಿರೋದಾಗಿತ್ತು, ಬಟ್ ನನಗೆ ಸರ್ಪ್ರೈಸ್ ಗಿಫ್ಟ್ ಮಾಡಿದ್ದಾರೆ ನಮ್ಮ ಮನೆಯವರು. ಆ್ಯಕ್ಚುಲಿ ನನಗೂ ಗೊತ್ತಿರಲಿಲ್ಲ ಎಷ್ಟು ದೊಡ್ಡ ಗಿಫ್ಟ್ ಮಾಡ್ತಾರೆ ಅಂತೇಳಿ. ಅದೇನೋ ಅವರಿಗೂ ಥಿಂಕಿತ್ತೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಡಿಸೈಡ್ ಆಗಿ ಮಾಡಿರೋದು, ಬಟ್ ನನಗೆ ಗೊತ್ತಾಗಿಲ್ಲ ಅದು. ನಾನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಯಾವ ಥರ ಅಂತೇಳಿ. ಹಾಗೆ ನಿಮ್ಗೆ ಗೊತ್ತೇ ಇದೆ, ಇವಾಗಿನ ಟೈಮಲ್ಲಿ ಗೋಲ್ಡ್ ಅಂತಂದರೆ ಕೇವಲ ಆಭರಣ ಅಥವಾ ಹಬ್ಬ ಮದುವೆ ಸಮಾರಂಭಗಳಲ್ಲಿ ಜಸ್ಟ್ ಶೃಂಗಾರಕ್ಕೆ ಮಾತ್ರ ಅಲ್ಲ, ಆಪತ್ಕಾಲದಲ್ಲಿ ಕೈ ಹಿಡಿಯುತ್ತೆ. ನಮ್ಗೆ ಏನೇ ಒಂದು ಸಮಸ್ಯೆ ಬಂದ್ರೂ ಗೋಲ್ಡ್ ಇದ್ದರೆ ನಮಗೆ ಆಪತ್ ಬಾಂಧವ ಅಂತಲೇ ಹೇಳ್ಬೋದು. ಮತ್ತು ಗೋಲ್ಡು ಸಂಪ್ರದಾಯ ಹೌದು, ಸಂಸ್ಕೃತಿ ಹೌದು. ಈ ಗೋಲ್ಡ್ ಜೊತೆಗೆ ಒಂದೊಂದು ಬೆಸ್ಟ್ ಮೆಮೊರೀಸ್ ಇರ್ತವೆ. ನಾನೇ ಉದಾಹರಣೆ ತಗೊಳ್ಳಿ, ಯಾಕಂದರೆ ನನಗೆ ಆ ಥರ ಗಿಫ್ಟ್ ಮಾಡ್ತಾರೆ ಅನ್ನೋ ಯೋಚನೆನೂ ಇಲ್ಲ. ಸರ್ಪ್ರೈಸ್ ಗಿಫ್ಟ್ ಕೊಟ್ರಲ್ಲ, ಅದೊಂಥರ ನೆನಪು ಶಾಶ್ವತವಾಗಿರ್ತವೆ. ಸಂಸ್ಕೃತಿ ಮತ್ತು ಸಂಪ್ರದಾಯ ಕೂಡ. ಯಾಕೆ ಅಂದರೆ ಗೋಲ್ಡಲ್ಲಿ ನೋಡಿ, ಇವಾಗಿನ ಟೈಮಲ್ಲಿ ಏನೇನು ಟ್ರೆಂಡಿಂಗ್ ಇದೆ, ಏನೇನು ಸಂಪ್ರದಾಯ, ಏನೇನು ಸಂಸ್ಕೃತಿ ಇದೆ ಅನ್ನೋದನ್ನು ಅದನ್ನು ಗೋಲ್ಡಲ್ಲಿ ಡಿಸೈನ್ ಮಾಡ್ತಾರೆ. ಸೊ ಆ ಡಿಸೈನ್ ಮಾಡೋದ್ರಿಂದ ನಮ್ಮ ಸಂಸ್ಕೃತಿ ಹಾಗೇ ಕಂಟಿನ್ಯೂ ಆಗಿ ಉಳಿಯುತ್ತೆ. ಇನ್ನೇ ನಾವು ಇವಾಗ ತೊಗೊಂಡಿದ್ದೀವಿ ಅಂದರೆ, ಇವಾಗೆಲ್ಲ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಒಂದು ಹಾರ ತೊಗೊಳ್ಳಿ, ಒಂದು ಹಾರನೇ ಇರ್ಬೋದು. ಹಾರದಲ್ಲಿ ಇವಾಗ ಟೆಂಪಲ್ ಡಿಸೈನ್ ಇರ್ಬೋದು, ಆಮೇಲೆ ಲಕ್ಷ್ಮೀ ಡಿಸೈನ್ಸ್ ಇರ್ಬೋದು, ಆ ಥರ ಎಲ್ಲ ಇವಾಗೆಲ್ಲ ಅದು ಟ್ರೆಂಡಿಂಗ್ ಇದೆ ಅಲ್ಲ. ಈ ಟ್ರೆಂಡಿಂಗು ನೆಕ್ಸ್ಟು ನಮ್ಮ ಇವಾಗ ನಾವು ಗೋಲ್ಡನ್ನು ಕಲೆಕ್ಟ್ ಮಾಡಿಟ್ಕೊಂಡ್ರೆ, ಆ ಥರ ಡಿಸೈನನ್ನು ಕಲೆಕ್ಷನ್ ಮಾಡಿ ಇಟ್ಕೊಂಡ್ರೆ, ನೆಕ್ಸ್ಟ್ ನಮ್ಮ ಮಕ್ಕಳು, ನಮ್ಮ ಮರಿಮಕ್ಕಳು ಅದೊಂದು ಸಂಸ್ಕೃತಿ ಸಂಪ್ರದಾಯ ಅಂತೇಳಿ ಅದನ್ನು ನೆನಪು ಕೂಡ ಇಟ್ಕೊಳ್ತಾರಲ್ಲ. ಅದೇ ಥರ ನಾನು ಕೂಡ ತೊಗೊಂಡಿದ್ದೀನಿ. ನನ್ನ ಹಳೆಯ ಗೋಲ್ಡ್ ಕಲೆಕ್ಷನ್ಗೆ ಹೊಸದಾಗಿ ಕೆಲವೊಂದು ಆ್ಯಡ್ ಆಗಿದೆ. ಅದೇನೇನಂತ ನೋಡೋಣ. ಫಸ್ಟು ನಮ್ಮ ಮನೆಯವ್ರದ್ದು ಗೋಲ್ಡ್ ಚೈನನ್ನು ತೋರಿಸ್ಬಿಡ್ತೀನಿ ಯಾವ ಥರ ಇದೆ ಅಂತೇಳಿ.
ಫಸ್ಟ್ ಇದಕ್ಕೂ ಮೊದಲು ನಮ್ಮ ಮನೆಯವ್ರ ಹತ್ರ ಒಂದು ಟ್ವೆಂಟಿ ಫೈವ್ ಗ್ರಾಮ್ಸಿಂದು ಒಂದು ಗೋಲ್ಡ್ ಚೈನ್ ಇತ್ತು. ಅದು ನನ್ನ ಹಳೆ ವಿಡಿಯೋದಲ್ಲಿ ಇದೆ, ಒಂದ್ಸರಿ ಚೆಕ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ಏನೇನು ಗೋಲ್ಡ್ ಕಲೆಕ್ಷನ್ ಇದೆ ಅಂತೇಳಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಇವಾಗ ಇದು ಫಾರ್ಟಿ ಗ್ರಾಮ್ಸ್ ಇದೆ ನೋಡಿ, ಈ ಥರ ಇದೆ ಚೈನು, ಈ ಥರ ಇದೆ. ಜೆಂಟ್ಸ್ಗೆ ಚೈನು ತುಂಬ ಲಾಂಗ್ ಇದ್ದರೆ ಅದು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ನಮ್ಮನೆಯವರಿಗೆ ಸುಮಾರು ಇಲ್ಲಿವರೆಗೆ ಬರ್ತಾ ಇತ್ತು, ತುಂಬ ಲಾಂಗ್ ಅನಿಸ್ತಾ ಇತ್ತು. ಅದಕ್ಕೆ ಕಟ್ ಮಾಡಿಸಿದ್ವಿ. ಕಟ್ ಮಾಡಿಸಿದ ಮೇಲೆ ಇದು ಟೋಟಲ್ ಆಗಿ ಫಿಫ್ಟಿ ಗ್ರಾಮ್ಸು ಅಥವಾ ಏನೋ ಸಮಥಿಂಗ್ ಇತ್ತು. ಕಟ್ ಮಾಡಿಸಿದ ಮೇಲೆ ಇದು ಫಾರ್ಟಿ ಗ್ರಾಮ್ಸ್ ಬಂದಿದೆ. ತೋರಿಸ್ತೀನಿ ನೋಡಿ ಡಿಸೈನ್ಸ್ ಯಾವ ಥರ ಇದೆ ಅಂತೇಳಿ.
ನೋಡಿ, ಈ ಥರ ಇದೆ ಡಿಸೈನು. ಒಂದು ಸೆಕೆಂಡ್, ಮಧ್ಯೆ ಮಧ್ಯೆ ಈ ಥರ ಡಿಸೈನ್ಸ್ ಇದೆ. ಇದು ಬೆಂಡ್ ಆಗಲ್ಲ, ಇದು ಇದು ಬೆಂಡ್ ಆಗಲ್ಲ, ಗಟ್ಟಿ ಇದೆ, ಸ್ಮೂತ್ ಇದೆ. ಈ ಥರ ಮಧ್ಯ ಮಧ್ಯದಲ್ಲಿ ಒಂದೊಂದು ಆ ಥರ ಕೊಟ್ಟಿದ್ದಾರೆ. ಹೀಗೆ ಇದು ಸಿಂಪಲ್ ಆಗಿರೋದು ಇತ್ತು, ಈ ಥರ ಮಾತ್ರ ಇರೋದು ಇತ್ತು, ಈ ಥರ ಚೈನ್ ಮಾತ್ರ ಇರೋದು ಇತ್ತು. ಹಾಗೆ ನಾವು ಇದನ್ನು ಬೇಡ ಅದನ್ನು ಬೇಡ ಅಂತೇಳಿ ಮಧ್ಯೆ ಮಧ್ಯೆ ಸ್ವಲ್ಪ ಈ ಥರ ಡಿಸೈನ್ಸ್ ಇದ್ದರೆ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬ ಲುಕ್ ಕೊಡ್ತಾ ಇತ್ತು ಇದು. ಅದಕ್ಕೆ ಇದೇ ಇರಲಿ ಅಂತೇಳಿ ಸೆಲೆಕ್ಟ್ ಮಾಡಿದ್ವಿ. ಮತ್ತು ಇದು ನೈನ್ ಒನ್ ಸಿಕ್ಸು. ಜಾಯ್ಲುಕಾಸಲ್ಲಿ ಹೋದರೆ ಜಾಯ್ಲುಕಾಸಲ್ಲಿ ಇರೋದೆಲ್ಲ ಸುಮಾರು ನೈನ್ ಒನ್ ಸಿಕ್ಸೇನೆ, ಅಲ್ಲಿ ಏಯ್ಟೀನ್ ಕ್ಯಾರೆಟ್ ಇಲ್ಲ, ನೈನ್ ಒನ್ ಸಿಕ್ಸೇನೆ. ಗೋಲ್ಡ್ನ ಯಾವತ್ತೂ ನೈನ್ ಒನ್ ಸಿಕ್ಸ್ನೇ ಪರ್ಚೇಸ್ ಮಾಡಬೇಕು. ಯಾಕಂದರೆ ಇವಾಗ ಏನು ರೇಟಿಗೆ ಪರ್ಚೇಸ್ ಮಾಡಿರ್ತೀವಲ್ಲ, ನಾವೇನಾದರೂ ರಿಟರ್ನ್ ಮಾಡೋದಕ್ಕೆ ಹೋದಾಗ ಅಥವಾ ಅದೇನೋ ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಾಗ ಅದು ಆವಾಗ ಏನು ಸೇಲ್ ಮಾಡುವಾಗ ಏನು ರೇಟ್ ಇರುತ್ತಲ್ಲ ಅದೇ ರೇಟ್ಗೆ ತಗೋತಾರೆ. ಸಾಮಾನ್ಯವಾಗಿ ಏಯ್ಟೀನ್ ಕ್ಯಾರೆಟೆಲ್ಲ ನಾವು ತಗೋಬೇಕಾದ್ರೆ ಅದು ನಮಗೆ ಈಸಿ ಅನಿಸುತ್ತೆ, ಕಡಿಮೆ ರೇಟ್ ಅನಿಸುತ್ತೆ. ಬಟ್ ಕೊಡೋದಕ್ಕೆ ಹೋದಾಗ ಸೇಮ್ ಗೋಲ್ಡ್ ರೇಟ್ ಇರೋದಿಲ್ಲ, ಅವರು ಕೂಡ ಏಯ್ಟೀನ್ ಕ್ಯಾರೆಟ್ದೇ ಹಾಕ್ತಾರೆ. ನೈನ್ ಒನ್ ಸಿಕ್ಸ್ ಇವಾಗ ತೊಗೊಂಡ್ರೆ ಆಮೇಲೆ ಕೂಡ ನೈನ್ ಒನ್ ಸಿಕ್ಸ್ ರೇಟ್ನೇ ಹಾಕ್ತಾರೆ. ಇದ್ರ ಮೇಲೆ ಕೂಡ ಇದೆ, ನಾನು ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಒಂದು ಸೆಕೆಂಡ್, ಇಲ್ಲೇ ಇದೆ ನೋಡಿ ನೈನ್ ಒನ್ ಸಿಕ್ಸ್ ಅಂತೇಳಿ ಈ ಥರ ಇದೆ. ತುಂಬ ಇಷ್ಟ ಆಯಿತು, ಯಾಕಂದರೆ ನಾವು ಈ ಥರ ಡಿಸೈನ್ ಸಿಗುತ್ತೆ ಅಂತಲೂ ಅಂದ್ಕೊಂಡಿರಲಿಲ್ಲ. ತಲೆಯಲ್ಲಿ ಬೇರೆ ಏನೋ ಯೋಚನೆ ಓಡ್ತಾಯಿತ್ತು, ಬೇರೆ ಡಿಸೈನ್ ತೊಗೋಬೇಕು ಅಂತೇಳಿ. ಬಟ್ ಈ ಚೈನ್ ನೋಡಿ ನಮ್ಗೆ ಇಷ್ಟ ಆಯಿತು, ಸರಿ ಆಯಿತು ಅಂತೇಳಿ ಇದನ್ನೇ ಪರ್ಚೇಸ್ ಮಾಡಿದ್ವಿ. ಗೋಲ್ಡೇನೆ ಫಾರ್ಟಿ ಗ್ರಾಮ್ಸ್ ಇದೆ ಕೇಳಿ, ಬೀಡ್ಸ್ ಎಲ್ಲ ಏನೂ ಇಲ್ವಲ್ಲ, ಅದಕ್ಕೆ ಫಾರ್ಟಿ ಗ್ರಾಮ್ಸ್ ಟೋಟಲಾಗಿ ಗೋಲ್ಡೇನೆ ಫಾರ್ಟಿ ಗ್ರಾಮ್ಸ್ ಇದೆ. ಮತ್ತು ಇದಕ್ಕೆ ಇದ್ರ ಜೊತೆಗೆ ಮೇಕಿಂಗ್ ಚಾರ್ಜಸ್ ಬೀಳುತ್ತೆ. ನಮಗೆ ಸ್ವಲ್ಪ ಮೇಕಿಂಗ್ ಚಾರ್ಜಸ್ ಕಡಿಮೆ ಆಯಿತು, ಯಾಕಂದರೆ ನಮ್ಮದೊಂದು ಗೋಲ್ಡ್ ಸ್ಕೀಮ್ ಇತ್ತು, ಅದು ಸ್ವಲ್ಪ ಕಡಿಮೆ ಆಯಿತು, ಅದಕ್ಕೋಸ್ಕರ. ಇಲ್ಲ ಅಂತಂದರೆ ಇನ್ನೂ ಹೆವಿ ಅನ್ನಿಸ್ತಾ ಇತ್ತು.
ನಾನು ನಿಮ್ಗೆ ಇದನ್ನು ವೇರ್ ಮಾಡಿ ತೋರಿಸ್ತೀನಿ ನೋಡಿ.
ನೋಡಿ, ಈ ಥರ ಕಾಣಿಸ್ತಾ ಇದೆ. ವೇರ್ ಮಾಡಿದರೆ ಈ ಥರ ಕಾಣಿಸುತ್ತೆ. ಅಂದರೆ ನಮ್ಮ ಮನೆಯವ್ರಿಗೇನು ಶಾರ್ಟ್ ಬರುತ್ತೆ, ಅಂದರೆ ಇಷ್ಟು ಇಷ್ಟು ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಜೆಂಟ್ಸ್ಗೆ ಚ ಚೈನ್ ಯಾವಾಗಲೂ ಶಾರ್ಟ್ ಇರಬೇಕು, ಇಷ್ಟಿರಬೇಕು, ಅವಾಗ ಚೆನ್ನಾಗಿ ಕಾಣಿಸೋದು. ಈ ಥರ ಕಾಣಿಸುತ್ತೆ ನೋಡಿ ವೇರ್ ಮಾಡಿದಾಗ. ಇದು ಡೈಲಿ ವೇರ್ಗೆಲ್ಲ ಚೆನ್ನಾಗಾಗಲ್ಲ, ಹೀಗೆ ಏನಾದರೂ ಹಬ್ಬ, ಮದುವೆ ಈ ಥರ ಫಂಕ್ಷನ್ಸ್ಗಳಿಗೆಲ್ಲ ಚೆನ್ನಾಗಾಗುತ್ತೆ. ಡೈಲಿ ವೇರ್ಗೆ ಅಂತ ಬೇರೆದೊಂದಿದೆ, ಟೆನ್ ಗ್ರಾಮ್ಸ್ ಇದೆ ಅದು, ಅದನ್ನು ಹಾಕ್ಕೊತಾರೆ. ತಂದ ಮೇಲೆ ಇದು ಒನ್ ಟೈಮ್ ಏನೋ ಹಾಕ್ಕೊಂಡಿರೋದು ಅನಿಸುತ್ತೆ ಅಷ್ಟೇ. ಆಮೇಲೆ ನನಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಟರು ಅಂತ ಹೇಳ್ದೆಲ್ಲ, ಅದೇ ಬ್ಯಾಂಗಲ್ಸ್ ಇದು ಕಾಣಿಸುತ್ತಾ? ಈ ಥರ ಇದೆ, ತೋರಿಸ್ತೀನಿ. ಈ ಥರ ಇದೆ ನೋಡಿ, ಹೀಗಿದೆ. ಇದು ಕೂಡ ನೈನ್ ಒನ್ ಸಿಕ್ಸೇನೆ. ಒಂದೊಂದು ಟ್ವೆಲ್ ಟ್ವೆಲ್ ಗ್ರಾಮ್ಸ್ ಇದೆ, ಅಂದರೆ ಟೋಟಲ್ ಟ್ವೆಂಟಿ ಫೋರ್ ಗ್ರಾಮ್ಸ್ ಇದೆ. ಅಂದರೆ ನೋಡೋದಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ಇದು ಒಂದೊಂದು ವೇಟ್ ಇದೆ, ಗಟ್ಟಿ ಇದೆ. ಅಂದರೆ ಏನು ಹೇಳಿ, ಇವಾಗ ನಾನು ನೋಡಿದೆ ಅಲ್ಲಿ ಏಯ್ಟ್ ಗ್ರಾಮ್ಸ್ಗೆ ನೈನ್ ಗ್ರಾಮ್ಸ್ಗೆ ಕೂಡ ಬ್ಯಾಂಗಲ್ ಮಾಡಿದರು, ಬಟ್ ಇದಕ್ಕಿಂತ ಅದು ದೊಡ್ಡದಾಗಿ ಕಾಣಿಸುತ್ತೆ, ಅಂದರೆ ಅಗಲವಾಗಿ ಕಾಣಿಸುತ್ತೆ. ಆದರೆ ಅಷ್ಟೊಂದೇನು ಅದು ನೀಟಾಗಿ ಫಿನಿಶಿಂಗ್ ಆಗಿರಲಾಗಿತ್ತು, ಅದಕ್ಕೋಸ್ಕರ ಇದನ್ನೇ ನಾನು ಸೆಲೆಕ್ಟ್ ಮಾಡಿದೆ. ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಾ ಇದು ಗ್ರೀನ್ ಬ್ಯಾಂಗಲ್ಸ್ ಜೊತೆಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ, ನನಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೀವು ನನ್ನ ವೀಡಿಯೋದಲ್ಲಿ, ಹಿಂದಿನ ವೀಡಿಯೋದಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ನಾನು ಊರಿಗೆ ಹೋದವಾಗೆಲ್ಲ ಇದನ್ನು ವೇರ್ ಮಾಡಿದ್ದೆ. ನಿಮಗೆ ಗೊತ್ತಿದೆಯೋ ಏನೋ ಅಂತ ಚೆಕ್ ಮಾಡಿ ನೋಡಿ. ಈ ಥರ ಕಾಣಿಸುತ್ತೆ ಗೋಲ್ಡ್ ಬ್ಯಾಂಗಲ್ಸ್ ಜೊತೆಗೆ ಹಿಂಗೆ ಕಾಣಿಸುತ್ತೆ. ನಾನು ಜಾಸ್ತಿಯಾಗಿ ಈ ಥರ ಹಾಕಲ್ಲ, ಹೀಗೆ ಹಾಕ್ತೀನಿ, ಈ ಥರ ಹಾಕ್ತೀನಿ ನಾನು. ಚೆನ್ನಾಗಿ ಕಾಣಿಸುತ್ತೆ. ಒಂದು ವೇಳೆ ವಾಚ್ ಹಾಕ್ಕೊಂಡಿಲ್ಲ ಅಂತಂದ್ರೂ ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹೀಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಒಂದು ಕೈಗೆ ವಾಚ್ ಹಾಕ್ಕೊಂಡ್ರೆ ಇನ್ನೊಂದು ಕೈಗೆ ಈ ಥರ ಬ್ಯಾಂಗಲ್ಸ್ ಹಾಕ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ವೇರ್ ಮಾಡ್ತೀನಿ ನಾನು. ನನಗೆ ನಮ್ಮ ಮನೆಯವರು ಮನೇಲೂ ಹೇಳಿರಲಿಲ್ಲ, ಬಳೆ ತಗೋ ಅಥವಾ ಬಳೆ ಕೊಡಿಸ್ತೀನಿ ಅಂತ ಏನೂ ಹೇಳಿರಲಿಲ್ಲ. ಹಾಗೆ ಸುಮಾರು ಟೈಮ್ ಆಗಿತ್ತಲ್ಲ, ನನ್ನ ಮಗಳು ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೆ ಸ್ವಲ್ಪ ಆ ಕಡೆ ಕರ್ಕೊಂಡೋಗಿ ಹೊರಗಡೆ ನಿಲ್ಲಿಸ್ಕೊಂಡು ಹೊರಗಡೆ ಎಲ್ಲ ತೋರಿಸ್ಕೊಂಡು ಸಮಾಧಾನ ಮಾಡೋಣ ಅಂತೇಳಿ ನಾನು ಹೋದೆ. ಹೋಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗಿತ್ತು. ಆಮೇಲೆ ಅವರೇನೆ ಡಿಸೈಡ್ ಮಾಡಿ, ಸರಿ ಆಯಿತು ಗೋಲ್ಡ್ ಬ್ಯಾಂಗಲ್ ತಗೋ, ಬಳೆ ಅಂತ ಹೇಳ್ತಾ ಇದೆಯಲ್ಲ ಸರಿ ತಗೋ ಅಂತೇಳಿ ಕೊಡಿಸಿದ್ರು. ಸೆಲೆಕ್ಟ್ ಮಾಡಿರೋದು ಮಾತ್ರ ನಾನು, ಬೇರೆದು ತೋರಿಸಿದ್ರು. ಅದು ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಸರಿ ನಿನ್ಗೆ ಯಾವ್ದು ಇಷ್ಟನೋ ಅದನ್ನೇ ತಗೋ ಅಂತ ಹೇಳಿದ್ರು. ಅದಕ್ಕೆ ನಾನು ಇದನ್ನು ತಗೊಂಡೆ. ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಸಿಂಗಲ್ ಬ್ಯಾಂಗಲ್ ತಗೋಬೋದಿತ್ತು, ಆದರೆ ನಾನು ಏನಾದರೂ ಫಂಕ್ಷನ್ಸ್ಗೆಲ್ಲ ಬಳೆ ಎಲ್ಲ ಬಳೆ ಹಾಕ್ಕೊತೀನಲ್ಲ, ಜಾಸ್ತಿ ಜಾಸ್ತಿ ಬಳೆ, ಮತ್ತು ಅದಕ್ಕೋಸ್ಕರ ಬೇಡ ಅಂತೇಳಿ ಈ ಥರನೇ ತಗೊಂಡೆ. ಇದು ಕೂಡ ನೈನ್ ಒನ್ ಸಿಕ್ಸೇನೆ. ಈ ಡಿಸೈನ್ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್, ನನಗೂ ಖುಷಿ ಆಗುತ್ತೆ ನಾನು ತೊಗೊಂಡಿರೋ ಡಿಸೈನ್ ಚೆನ್ನಾಗಿದೆ ಅಂತೇಳಿ ನನಗೂ ಖುಷಿ ಆಗುತ್ತೆ. ಒಂದು ಕಮೆಂಟ್ ಮಾಡಿ. ನೋಡಿ, ಈ ಥರ ಕಾಣಿಸುತ್ತೆ. ಗೋಲ್ಡ್ ತಗೊಳ್ಳುವಾಗ ಸ್ಟೋನೆಲ್ಲ ತಗೊಳ್ಳೋದು ಬೇಡ ಅಂತೇಳಿ ಒಂದಿತ್ತು. ಅಂದರೆ ನಾವಲ್ಲಿ ಸ್ಟೋನ್ ಇರೋದು ಅಥವಾ ಬೀಡ್ಸ್ ಇರೋದು ಏನೇ ಇರೋದು ತೊಗೊಂಡ್ರು ಅದ್ರಲ್ಲಿ ಲೆಸ್ ಮಾಡೇ ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇದು ಇದನ್ನು ನಾನು ಬೀಡ್ಸ್ ಗೀಡ್ಸ್ ಏನೂ ಇರೋದು ತೊಗೊಂಡಿಲ್ಲ, ಫುಲ್ ಗೋಲ್ಡೇ ತೊಗೊಂಡಿದ್ದೀನಿ. ಈ ಥರ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಫ್ರೆಂಡ್ಸ್. ನಿಮಗೆ ಈ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನಾನು ಸಾಮಾನ್ಯವಾಗಿ ಗೋಲ್ಡ್ ಪರ್ಚೇಸ್ ಮಾಡಿರೋದು ಆಲ್ಮೋಸ್ಟ್ ಆಲ್ ನನ್ನ ಹತ್ರ ಇರೋದು ಜಾಯ್ಲುಕಾಸ್ದೇ, ಎಲ್ಲನೂ ನೈನ್ ಒನ್ ಸಿಕ್ಸೇನೆ. ಯಾಕಂದರೆ ಪ್ಯೂರಿಟಿ ಇರಬೇಕಲ್ಲ ಗೋಲ್ಡು. ನೆಕ್ಸ್ಟ್ ಟೈಮ್ ಏನಾದರೂ ನಾವೇನಾದರೂ ಕೊಟ್ಟು ಬೇರೆ ತೊಗೊಳ್ತೀವಿ ಅಂತೆಲ್ಲ ಹೇಳ್ದವಾಗ ನೈನ್ ಒನ್ ಸಿಕ್ಸ್ ರೇಟೇ ಹೋಗಬೇಕಲ್ವ, ಅದಕ್ಕೋಸ್ಕರ ಜಾಸ್ತಿಯಾಗಿ ನೈನ್ ಒನ್ ಸಿಕ್ಸ್. ಇವಾಗ ನಮ್ಗೆ ಹೆವಿ ಅನ್ಸಿದ್ರು ಕೊಡೋವಾಗ ಅದು ನಮಗೆ ಖುಷಿ ಆಗುತ್ತೆ, ಯಾಕಂದರೆ ನೈನ್ ಒನ್ ಸಿಕ್ಸ್ ಗೋಲ್ಡ್ ರೇಟಿಗೆ ಹೋಯ್ತಲ್ಲ ಅಂತೇಳಿ. ಹಾಗೆ ನನ್ನ ಮಗನಿಗೆ ಒಂದು ಗೋಲ್ಡ್ ರಿಂಗನ್ನು ತಗೊಂಡ್ವಿ. ಅಂದರೆ ಅವನಿಗೆ ಇತ್ತು ಗೋಲ್ಡ್ ರಿಂಗ್ ಇತ್ತು, ಬಟ್ ಏನು ಹೇಳಿ ಚಿಕ್ಕವನಿರುವಾಗ ಎಲ್ಲ ತಂದಿರೋದಲ್ವ, ಅದೆಲ್ಲ ಅವನಿಗೆ ಆಗ್ತಾ ಇರಲಿಲ್ಲ. ಹಾಗೆ ಒಂದು ರಿಂಗ್ ತಗೊಳ್ಳೋಣ ಅಂತೇಳಿ ತಗೊಂಡ್ವಿ. ನೋಡಿ, ಈ ಥರ ಇದೆ. ಅಂದರೆ ಏನಾಯಿತು ಅಂದರೆ ಅವನ ಸೈಜ್ಗೆ ಆಗ್ತಾ ಇರಲಿಲ್ಲ, ಇದು ಅವನಿಗೆ ಸ್ವಲ್ಪ ದೊಡ್ಡದಾಗೆ ಆಯಿತು. ಸುಮಾರು ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಅಥವಾ ಸಿಕ್ಸ್ ಸ್ಟ್ಯಾಂಡರ್ಡ್ ಆ ಥರ ಬರುತ್ತೇನೋ ಅನಿಸುತ್ತೆ. ಇನ್ನು ಚಿಕ್ಕದು ತಗೊಂಡ್ರೆ ಅವ್ರು ಹಾಕಲ್ಲ ಏನಿಲ್ಲಲ್ಲ, ಇಟ್ಟು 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 ಅದಲ್ಲೇ ಚಿಕ್ಕದಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ದೊಡ್ಡದಾಗೆ ಇರಲಿ, ಸ್ವಲ್ಪ ದೊಡ್ಡವನಾದರೆ ಹಾಕ್ತಾನಲ್ಲ ಅಂತೇಳಿ ಸ್ವಲ್ಪ ದೊಡ್ಡದಿರೋದೇ ತೊಗೊಂಡ್ವಿ. ಚೆನ್ನಾಗಿದೆ, ವೇಟ್ ಇದೆ.
ಇನ್ನು ಇದು ಚೈನು ವೆಯ್ಟೇ ಫಾರ್ಟಿ ಗ್ರಾಮ್ಸ್ ಇದೆ, ತರ್ಟಿ ನೈನ್ ಪಾಯಿಂಟ್ ಸಮಥಿಂಗ್ ಇದೆ. ಅಂದರೆ ಫಾರ್ಟಿ ಗ್ರಾಮ್ಸ್ ಲೆಕ್ಕದಲ್ಲಿ ಇಟ್ಕೊಂಡ್ರೆ ಇವಾಗಿನ ರೇಟಲ್ಲಿ ನಾಲ್ಕು ಲಕ್ಷ ರೂಪಾಯಿ ಮೇಲೆ ಹೋಯಿತು ರೇಟು. ಆಮೇಲೆ making charges, G S T ಎಲ್ಲ ಸೇರಿ ಸುಮಾರು ನಾಲ್ಕು ನಾಲ್ಕೂವರೆ ಆ ಥರ ಆಗುತ್ತೆ. ಇವಾಗಂತೂ ದಿನ ದಿನ ದಿನಕ್ಕೆ ರೇಟ್ ಜಾಸ್ತಿ ಆಗ್ತಾನೇ ಇದೆ. ಇದು ನನ್ನ ಗೋಲ್ಡ್ ಬ್ಯಾಂಗಲ್ದು ಒಂದೊಂದು ಟ್ವೆಲ್ ಟ್ವೆಲ್ ಗ್ರಾಮ್ಸ್ ಇದೆ, ಅಂದರೆ ಟ್ವೆಂಟಿ ಫೋರ್ ಗ್ರಾಮ್ಸ್ ಆಯಿತು. ಇದು ಕೂಡ ಮೇಕಿಂಗ್ ಚಾರ್ಜಸ್ ಬೀಳುತ್ತಲ್ಲ, ಮೇಕಿಂಗ್ ಚಾರ್ಜಸ್ಸು. ಮತ್ತು ಅದು ನಮ್ಮ ಚೈನ್ಗಾದರೆ ಸ್ವಲ್ಪ ನಮಗೆ ಮೇಕಿಂಗ್ ಚಾರ್ಜಸ್ಸು ಕಡಿಮೆ ಬಿತ್ತು, ಯಾಕಂದರೆ ಸ್ಕೀಮ್ ಇತ್ತಲ್ವ, ಸ್ಕೀಮ್ ಇರೋದಕ್ಕೋಸ್ಕರ ಅದು ಮೇಕಿಂಗ್ ಚಾರ್ಜಸ್ ಸ್ವಲ್ಪ ಕಡಿಮೆ ಆಯಿತು. ಇದರಲ್ಲಿ ಸ್ಕೀಮೆಲ್ಲ ಏನೂ ಇರಲಿಲ್ಲ, ಫುಲ್ ಅಮೌಂಟ್ ಕೊಟ್ಟು ತೊಗೊಂಡಿರ್ತಲ್ಲ, ಸ್ವಲ್ಪ ಜಾಸ್ತಿ ಆಯಿತು. ಅಂದರೆ ನಮಗೆ ಪ್ಲ್ಯಾನ್ ಇರಲಿಲ್ಲಲ್ಲ, ಅದಕ್ಕೋಸ್ಕರ. Making charges, G S T ಎಲ್ಲ ಸೇರಿ ಅದು ಸುಮಾರು ಎರಡು ಎಪ್ಪತ್ತೈದು ಎರಡು ಎಂಬತ್ತಕ್ಕೆ ಹೋಗಿದೆ. ಶ್ರೇಯ್ಗೆ ರಿಂಗ್ ತಗೊಂಡೆ ಅಂತ ಹೇಳ್ದಲ್ಲ, ಅದು ಕೂಡ ತ್ರೀ ಗ್ರಾಮ್ಸ್ ಇದೆ, ಅದಕ್ಕೂ ಸುಮಾರು ತರ್ಟಿ ತೌಸಂಡ್ ಲೆಕ್ಕದಲ್ಲಿ ಬಿತ್ತು. ಜಿ ಎಸ್ ಟಿ ಎಲ್ಲ ಸೇರಿ ಅದು ಕೂಡ ಜಾಸ್ತಿ ಆಯಿತು. ಇನ್ನೊಂದು ಅಂದರೆ ಜಾಯ್ಲುಕಾಸಲ್ಲಿ ಕಸ್ಟಮರ್ಸ್ನ ತುಂಬ ಚೆನ್ನಾಗಿ ನೋಡ್ಕೊತಾರೆ. ನಾವು ಯಾವ ಡಿಸೈನ್ನ ಎಷ್ಟು ಸಾರಿ ತೋರಿಸಿ ಅಂದರೂ ತೋರಿಸ್ತಾರೆ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಅದಕ್ಕೆ ನಮಗೆ ಜಾಯ್ಲುಕಾಸ್ ಹೋಗೋಕ್ಕೂ ಖುಷಿ ಆಗುತ್ತೆ. ಅವರು ಯಾವುದೇ ಸ್ಕೀಮ್ ಇರ್ಬೋದು, ಸ್ಕೀಮ್ ಬಗ್ಗೆ ಇರ್ಬೋದು, ಗೋಲ್ಡ್ ಬಗ್ಗೆ ಇರ್ಬೋದು, ಏನು ಗೊತ್ತಿಲ್ಲ ಅಂತಂದ್ರೂ ಡಿಟೇಲ್ ಆಗಿ ತಿಳಿಸ್ಕೊಡ್ತಾರೆ. ಆಮೇಲೆ ಜಾಯ್ಲುಕಾಸಲ್ಲಿ ಕಾಂಪ್ಲಿಮೆಂಟ್ರಿಯಾಗಿ ಈ ಥರ ಒಂದು ಬ್ಯಾಗ್ ಕೊಡ್ತಾರೆ. ಸುಮಾರು ತ್ರೀ ಲ್ಯಾಕ್ ಎಬೋವ್ ಮಾಡಿದ್ರೆ ಬ್ಯಾಗ್ ಕೊಡ್ತಾರೆ. ಇನ್ನು ಜಾಸ್ತಿ ಪರ್ಚೇಸ್ ಮಾಡಿದ್ರೆ ಜಾಸ್ತಿ ಜಾಸ್ತಿ ಗಿಫ್ಟ್ ಇರ್ಬೋದು, ಗೊತ್ತಿಲ್ಲ. ನಮಗೆ ಮಾತ್ರ ಎರಡು ಬ್ಯಾಗ್ ಕೊಟ್ಟರು. ಚೆನ್ನಾಗಿದ್ದಾವೆ ಬ್ಯಾಗ್, ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಅಮೇರಿಕನ್ ಟೂರಿಸ್ಟರ್ ಚೆನ್ನಾಗಿದೆ, ಸೂಪರಾಗಿದೆ ಬ್ಯಾಗ್ ಕ್ವಾಲಿಟಿ. ಹೇಗಿತ್ತು ಫ್ರೆಂಡ್ಸ್ ನನ್ನ ಈ ಒಂದು ನ್ಯೂ ಗೋಲ್ಡ್ ಕಲೆಕ್ಷನ್? ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಕಮೆಂಟ್ ಮಾಡಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ, ಇನ್ನೂ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ. ಹಾಗೆ ಅದಕ್ಕೋಸ್ಕರ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನನ್ನ ಗೋಲ್ಡ್ ಕಲೆಕ್ಷನನ್ನು ನೋಡಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಓಲ್ಡ್ ವಿಡಿಯೋ ಇದೆ, ಅದನ್ನು ಕೂಡ ಚೆಕ್ ಮಾಡಿ. ಅದು ಕೂಡ ಅದರಲ್ಲೂ ಕೂಡ ನಾನು ಗೋಲ್ಡ್ ಕಲೆಕ್ಷನ್ನ ತೋರಿಸಿದ್ದೀನಿ. ಇವಾಗ ನಾನೇನು ತೋರಿಸ್ದೆ ಅದು ನನ್ನ ಗೋಲ್ಡ್ ಕಲೆಕ್ಷನ್ಗೆ ಆ್ಯಡ್ ಆಗಿರುವಂಥ ನ್ಯೂ ಕಲೆಕ್ಷನ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. Thank you.